ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu9 Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮ ಮುಂದೆ ಮತ್ತಷ್ಟು ಟಿಪ್ಸ್ನ ಶೇರ್ ಮಾಡ್ಲಿಕ್ಕೆ ಬಂದಿದ್ದೀನಿ. ಸೊ ಅದು ಏನು ಅಂದರೆ, ಹಣವನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಮನೆಯಲ್ಲಿ ಕೆಲವೊಂದು ಬದಲಾವಣೆಗಳು ಮಾಡ್ಕೊಬೇಕಾಗ್ತದೆ. ಅಂದರೆ ನಾವು ಕ್ಲೀನಾಗಿ ಇಟ್ಕೊಳ್ಳೋದು ಕಾಮನ್, ಎಲ್ಲರಿಗೂ ಗೊತ್ತಿದೆ. ಆದರೆ ವಾಸ್ತು ಪ್ರಕಾರ ಯಾವ ದಿಕ್ಕಿಗೆ ಏನನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಬಂದರೆ ನಿಮಗೆ ಹಣ ಹೆಚ್ಚು ಬರಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನೀವು ಮಾಡೋ ಒಂದು ಕೆಲಸಗಳು ಸದಾಕಾಲ ಒಳ್ಳೆ ರೀತಿ ರಿಸಲ್ಟ್ ಕೊಡಬೇಕು, ಚೆನ್ನಾಗಿ ಆಗಬೇಕು. ಅಂದರೆ ನೀವು ಯಾವ ಟೈಮ್ಗೆ ಅಂದ್ಕೊಂಡಿರ್ತೀರ ಆ ಟೈಮ್ಗೆ ಆಗಬೇಕು, ಏನೇ ಅಡೆತಡೆ ಇಲ್ಲದೆ, ಅದಕ್ಕೆ ಯಾವುದೇ ರೀತಿ ಡಿಸ್ಟರ್ಬ್ ಇಲ್ಲದೆ ಚೆನ್ನಾಗಿ ಆಗಬೇಕು ನಿಮ್ಮ ಕೆಲಸಗಳು. ಅಂದರೆ ಈ ಒಂದು ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಬೇಕಾಗ್ತದೆ. ಇದು ಕಾಮನಾಗಿ ವಾಸ್ತು ಪ್ರಕಾರ ಹೇಳ್ತಾ ಇದ್ದೀನಿ ನಾನು. ಸೊ ಅದು ಏನು, ಆ ಬದಲಾವಣೆಗಳು ಏನು ಅನ್ನೋದು ಒಂದೆರಡು ಟಿಪ್ಸ್ನ ಇಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ. ನಮ್ಮ ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ first of all vision board ಅಂತೀವಿ. ಅಂದರೆ ನಾವು ಕೆಲವೊಂದು ವಿಷ್ಗಳನ್ನ ಬರ್ಕೊಂಡಿರ್ತೀವಿ. ವಿಷನ್ ಬೋರ್ಡ್ ಕ್ಯಾಶುವಲಾಗಿ ಎಲ್ಲರಿಗೂ ಗೊತ್ತೇ ಇರ್ತದಲ್ಲ. ಸೊ ಈ ವಿಷನ್ ಬೋರ್ಡನ್ನ ನೀವು ವೆಸ್ಟ್ ಕಡೆಗೆ ಹಾಕಬೇಕು, ನಿಮ್ಮ ಮನೆ ವೆಸ್ಟ್ ಕಡೆಗೆ. ಓಕೆ, ಒಳಗಡೆ ನಿಮ್ಮ ಮನೆ ಒಳಭಾಗದಲ್ಲಿ ವೆಸ್ಟ್ ಕಡೆ ಯಾವ ರೂಮ್ ಇದೆಯೋ ಅಲ್ಲಿ ಹಾಕಬೇಕಾಗ್ತದೆ. ಸೊ ವೆಸ್ಟ್ ಕಡೆಗೆ ಮಾತ್ರ ಹಾಕಬೇಕಾಗ್ತದೆ. ನೀವು ಪ್ರತಿನಿತ್ಯ ಅದನ್ನು ನೋಡ್ಬೋದು. ಆ ವಿಷನ್ ಬೋರ್ಡ್ನ ನೋಡ್ತಾ ಇರೋದ್ರಿಂದ ನಿಮ್ಮ ಒಂದು ಇಂಟೆನ್ಷನ್ ಏನಂತ ಬರೆದಿರ್ತೀರೋ ಅದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅಂದರೆ ಇಮಿಡಿಯೇಟ್ ಪಾಸಿಟಿವ್ ರಿಸಲ್ಟ್ ಕೊಡೋ ಚಾನ್ಸಸ್ಸು ಇರುತ್ತೆ. ಆ ಕಡೆ ಏನೇ ಇಟ್ಟರೂ ಅದು ವೃದ್ಧಿ ಆಗುತ್ತೆ ಅಂತ ಅರ್ಥ. ಸೊ ಹಾಗಾಗಿ ನೀವು ವೆಸ್ಟ್ ಕಡೆಗೆ ಈ ನಿಮ್ಮ ಒಂದು ವಿಷನ್ ಬೋರ್ಡ್ನ ಇಟ್ಕೋಬಹುದು. ಓಕೆ, ಮತ್ತು ಯಾವುದೇ ರೀತಿ ವೆಯ್ಟ್ ಅಂತೀವಲ್ಲ, ಈ ಕಬ್ಬಿಣದ ಅಂಶ, ಕಬ್ಬಿಣ ಮೆಟೀರಿಯಲ್ಸ್ ಇವೆಲ್ಲನೂ ನಾವು ಈ ಒಂದು ಪಶ್ಚಿಮ ಕಡೆಗೆ ಇಡ್ತೀವಿ ಅಲ್ವಾ. ಅದೂ ಅಷ್ಟೇ, ನಾವು ಏನು ಸ್ಟೋರ್ ಮಾಡೋ ಥರ ಆ ಒಂದು ಜಾಗನ ಯೂಸ್ ಮಾಡ್ಕೊತೀವಿ ಅಲ್ವಾ. ಸೊ ಹಾಗಾಗಿ ವಿಷನ್ ಬೋರ್ಡ್ನ ಅಲ್ಲಿ ನಿಮ್ಮ ಡಿಸ್ಪ್ಲೇಗೆ ಹಾಕ್ಕೊಂಡ್ರೆ ನಿಮ್ಮ ಒಂದು ಇಂಟೆನ್ಷನ್, ನಿಮ್ಮ ಒಳಗಡೆ ನೀವು ಏನೆಲ್ಲ ವಿಶ್ನ ಸ್ಟೋರ್ ಮಾಡ್ಕೊಂಡಿರ್ತೀರಾ ಅದನ್ನು ವಿಷನ್ ಬೋರ್ಡ್ ಮೇಲೆ ಇಟ್ಬಿಟ್ಟು ನೀವು ಪ್ರತಿನಿತ್ಯ ಅದನ್ನು ನೋಡ್ತಾ ಇದ್ದರೆ ನಿಮ್ಮ ಒಂದು ವಿಶ್ಗಳೆಲ್ಲ ಬೇಗ ಈಡೇರಲಿಕ್ಕೆ ಅವಕಾಶ ಆಗುತ್ತೆ. ಜೊತೆಗೆ ಇನ್ನೊಂದು ಇಲ್ಲಿ ಹೇಳಲೇಬೇಕಾಗಿರೋದು, ಈಶಾನ್ಯಕ್ಕೆ, ನೀವು ಈಸ್ಟ್ ಕಡೆಗೆ ಈ ಚಾಕುಗಳು, ಕಬ್ಬಿಣ ಒಂದು ಮೆಟೀರಿಯಲ್ಸ್ ಇವೆಲ್ಲ ಡಿಸ್ಪ್ಲೇಗೆ ಇಡಂಗಿಲ್ಲ. ವೆಯ್ಟು, ಭಾರ, ಮತ್ತು ಜೊತೆಗೆ ಅಡುಗೆ ಮನೆಯಲ್ಲಿ ಮತ್ತು ಆಗ್ನೇಯ ಕಡೆ ಇದೆ, ಈಶಾನ್ಯ ಕಡೆಗೆ ಬರುತ್ತೆ ಅಡುಗೆ ಮನೆ ಅಂದರು ಚಾಕುಗಳೆಲ್ಲನೂ ನಿಮಗೆ ಕಾಣದಿರಂತೆ ಒಂದು ಕಬೋರ್ಡಲ್ಲಿ ಹಾಕಿಟ್ಬಿಡಿ ಅಥವಾ ಒಂದು ಬಾಕ್ಸಲ್ಲಿ ಹಾಕಿಡ್ರಿ. ಅವು ಡಿಸ್ಪ್ಲೇಗೆ ಇರಬಾರ್ದು. ಅಲ್ಲೇನೆಂದರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಕಬ್ಬಿಣ ಸಂಬಂಧಪಟ್ಟಿದ್ದು ಈಸ್ಟ್ ಕಡೆಗೆ ನಾವು ಇಡಂಗಿಲ್ಲ. ಮನೆ ಒಳಭಾಗದಲ್ಲಿ ಹೇಳ್ತಿದ್ದೀನಿ ನಾನು. ಟೋಟಲ್ ಮನೆ ವಾಸ್ತು ತಗೊಂಡ್ರೆ ಈಸ್ಟ್ ಕಡೆಗೆ ಕಬ್ಬಿಣ ಪದಾರ್ಥಗಳು ಹೆಚ್ಚೆಚ್ಚು ಇಡಂಗಿಲ್ಲ. ಕೆಲವರಂತೂ ಈ ಪಾರ್ಟ್ಸ್ನ ಜೋಡಿಸ್ತಾ ಇರ್ತಾರೆ. ಏನು ನಾವು ಪ್ಲ್ಯಾಂಟ್ನ ಎಲ್ಲ ಕಲೆಕ್ಟ್ ಮಾಡ್ತೀವಿ ಮೇಡಮ್, ನಮಗೆ ಪ್ಲಾಂಟೇಷನ್ ಮಾಡೋದು ಇಷ್ಟ ಅಂದ್ಬಿಟ್ಟು ಮನೆ ಮುಂದೆ ಸ್ಟ್ಯಾಂಡ್ಗಳಿಟ್ಟಿರ್ತಾರೆ, ಅಂದರೆ ಕಬ್ಬಿನ ಸ್ಟ್ಯಾಂಡ್ಗಳೆಲ್ಲ ಇಟ್ಟಿರ್ತಾರೆ. ಸೊ ಇದನ್ನೆಲ್ಲನೂ ಸರಿ, ನೀವು ಕಬ್ಬಿನ ಸ್ಟ್ಯಾಂಡ್ಗಳು ಇಟ್ಟಿದ್ರೂ ಸಹ ಅದಕ್ಕೆ ಸೂಟಬಲ್ ಕಲರ್ ಹೊಡೆದು ಬಿಡಬೇಕು ಆ ಸ್ಟ್ಯಾಂಡ್ಗಳಿಗೆ. ನೀವು ಯೂಸ್ ಮಾಡಲೇಬೇಕು, ಮಸ್ಟ್ ಆ್ಯಂಡ್ should, ನಾವಿನ್ನು ಬೇರೆ ಆಪ್ಷನ್ ಇಲ್ಲ ಅಂತ ಇಟ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಹೇಳ್ತಿದ್ದೀನಿ. ಈ ಬೇಜ್ ಕಲರ್ ಅಂತ ಬರುತ್ತೆ ಅದು, ಅಥವಾ ಡಲ್ ವೈಟ್ ಬರುತ್ತೆ, ಡಲ್ ವೈಟ್ ಕಲರ್, ಇದನ್ನು ಒಡೆದು ಬಿಡಬೇಕು ಆ ಒಂದು ಸ್ಟ್ಯಾಂಡ್ ಏನಾರ ನೀವು ಬಳಸ್ತಾ ಇದ್ದರೆ, ಕಬ್ಬಿನ ಸ್ಟ್ಯಾಂಡ್ ಅಲ್ವಾ. ಸೊ ಹಾಗಾಗಿ ಎಸ್ಪೆಷಲಿ ಇಲ್ಲಿ ಕಬ್ಬಿಣ ಇಟ್ಟಿಲ್ಲ ಅಂದರೆ ಒಳ್ಳೆಯದು, ಇಡಲೇಬೇಕು ಅಂದರೆ ಈ ರೀತಿ ಅದಕ್ಕೆ ಪೇಂಟ್ ಮಾಡಿಬಿಡಿ ಯಾವುದೇ ಒಂದು ಥಿಂಗ್ಸ್ ನೀವು ಯೂಸ್ ಮಾಡ್ತಾಯಿದ್ರೆ. ಜೊತೆಗೆ ಈಗ ಮನೆಯಲ್ಲಿ ಹಿರಿಯರು ಅವರೆಲ್ಲ ತೀರ್ಕೊಂಡಿರ್ತಾರೆ, ಅವ್ರ ಫೋಟೋವನ್ನು ಎಲ್ಲಂದರೆ ಅಲ್ಲಿ ಹಾಕ್ಬೋದು ಅಂತ ಕೆಲವರು ಹೇಳ್ತಾರೆ, ಕೆಲವರು ಹಾಕಬಾರ್ದು, ನಾವು ಎದ್ದ ತಕ್ಷಣ ಪಿತೃಗಳ ಫೋಟೋ ನೋಡಬಾರ್ದು ಅಂತ ಕೆಲವರು, ಅವರವರ ಅಭಿಪ್ರಾಯ. ಆದರೆ ಪಿತೃಗಳ ಫೋಟೋ ಕಂಪಲ್ಸರಿ ಇರಬೇಕು ಮನೆಯಲ್ಲಿ, ಯಾಕಂದರೆ ಅವರಿಂದನೇ ನಾವು ಅಲ್ವಾ. ಸೊ ಅವರು ಹೇಳ್ಕೊಟ್ಟಿರೋ ಒಂದು ಸಂಸ್ಕೃತ ವಿಧಾನಗಳಾಗಿರಬಹುದು, ನಮ್ಮ ಜೀವನ ಶೈಲಿ ಆಗಿರಬಹುದು, ನಮ್ಮ ಜೀವನ ಆಗಿರಬಹುದು, ಅವೆಲ್ಲ ಸರಿ ಪಿತೃಗಳಿಂದ ನಮಗೆ ಸಿಗೋ ಒಂದು ವರ ಅಂತಲೇ ಹೇಳಬಹುದು. ಸೊ ಅವರಿಗೆ ಹಿರಿಯರಿಗೆ ಪೂಜೆ ಸಲ್ಲಿಸೋದು ತಪ್ಪೇನಿಲ್ಲ, ಅವರು ಮನೆಯಲ್ಲಿರೋದು ತಪ್ಪೇನಿಲ್ಲ. ಆದರೆ ದೇವ್ರ ಮನೆಯಲ್ಲಿ ಇಟ್ಬಿಡ್ತಾರೆ ಕೆಲವರು, ದೇವ್ರ ಮನೆಯಲ್ಲಿ ಇಡಬಾರ್ದು. ಸರಿ, ಇವಾಗ ಎಲ್ಲಿಡಬೇಕು? ನಿಮ್ಮ ಮನೆ ವಾಯುವ್ಯ ಕಡೆಗೆ ಇಡಬೇಕು. ವಾಯುವ್ಯ ಗೋಡೆ ಇರುತ್ತಲ್ವ, ಯಾವ್ದಾರೇ ಒಂದು ಗೋಡೆ, ಲಿವಿಂಗ್ ರೂಮ್ ಆಗಿರಬಹುದು, ಮೇಯ್ನ್ ವಾಯುವ್ಯ ಎಲ್ಲ ಸೇರಿಸಿ ಹೇಳ್ತಾ ಇದ್ದೀನಿ ನಾನು, ಮನೆ ಇಡೀ ಮನೆ ಸೇರಿಸಿ ಹೇಳ್ತಾ ಇದ್ದೀನಿ. ಇಲ್ಲಿ ಲಿವಿಂಗ್ ರೂಮ್ಗೆ ವಾಯುವ್ಯನ, ಬೆಡ್ರೂಮ್ಗೆ ವಾಯುವ್ಯನ, ಮತ್ತು ಎಂಟ್ರೆನ್ಸ್ಗೆ ವಾಯುವ್ಯನ ಅಂತಲ್ಲ, ಓವರಾಲ್ ನಿಮ್ಮ ಮನೆಗೆ ವಾಯುವ್ಯ ಕಡೆ ಆ ವಾಲ್ಗೆ ಹಾಕ್ಬೋದು. ಅದು ದಕ್ಷಿಣ ಕಡೆಗೆ ಮುಖ ಮಾಡಿ ಹಾಕಬೇಕು. ಕ್ಲಿಯರಾಗಿ ಕೇಳಿಸ್ಕೊಳ್ಳಿ, ವಾಯುವ್ಯಗೆ ಹಾಕಬೇಕು, ಅದು ದಕ್ಷಿಣ ಕಡೆಗೆ ಫೇಸ್ ಮಾಡಿರಬೇಕು ಪಿತೃಗಳ ಫೋಟೋ. ಓಕೆ, ಇದು ಕ್ಲಿಯರಾ? ಮತ್ತು ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರ, ಅದರಲ್ಲಿ ಡೆವಲಪ್ಮೆಂಟ್ ಅಂದರೆ ಚೇತರಿಸ್ಕೊಬೇಕು, ಇನ್ನೂ ಚೆನ್ನಾಗಿ ಸೇಲ್ಸ್ ಆಗಬೇಕು ಅಥವಾ ನಮ್ಮ ಬಿಸ್ನೆಸ್ ಗ್ರೋತ್ ಆಗಬೇಕು, ಈ ರೀತಿ ಎಲ್ಲ ಯೋಚನೆ ಮಾಡ್ತಾ ಇರ್ತೀರ, ಸುಮಾರು ಕೇರ್ಸ್ ತಗೊತಾ ಇರ್ತೀರ, ಆದರೂ ಎಡವ್ತಾನೆ ಇರ್ತೀರ. ಅವಾಗ ಏನು ಮಾಡಬೇಕು ಅಂದರೆ, ನಿಮ್ಮ ಒಂದು ಕಂಪನಿ ಲೋಗೋ, ಸಪೋಸ್ ನೀವು ಚಿಕ್ಕದಾಗಿ ಯಾವುದೇ ಒಂದು ಕಂಪನಿ ಅಥವಾ ಅಂಗಡಿದು ಲೋಗೋ ಸಹ ಇರ್ತದೆ, ಅಥವಾ ಅಂಗಡಿದೇ ಒಂದು ಫೋಟೋ ತೆಗೆದು, ನಾನು ಲೋಗೋ ಇವೆಲ್ಲ ಇಟ್ಟಿಲ್ಲ ಅಂದ್ರೂ ಅಂಗಡಿದೇ ಆ ಥಿಂಗ್ಸ್ ಎಲ್ಲ ಅರೇಂಜ್ ಮಾಡಿರ್ತೀರಲ್ಲ, ಅದನ್ನೆಲ್ಲ ಒಂದು ಫೋಟೋ ತೆಗೆದುಬಿಟ್ಟು ನೀವು ದಕ್ಷಿಣಕ್ಕೆ ಹಾಕಬೇಕು. ನಾನು ಕನ್ನಡದಲ್ಲೇ ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಆಗಬಾರ್ದು ಅಂತ. ದಕ್ಷಿಣಕ್ಕೆ ಹಾಕಬೇಕು, ಅದು ಉತ್ತರ ಮುಖ ಮಾಡಿರಬೇಕು. ಆ ಫೋಟೋ ಆಗಿರಬಹುದು, ಲೋಗೋ ಆಗಿರಬಹುದು, ನಿಮ್ಮ ವರ್ಕ್ ಸಂಬಂಧಪಟ್ಟ ಲೋಗೋ ಅಥವಾ ಫೋಟೋ. ಲೋಗೋ ಇಲ್ದಿರೋರ್ಗೆ ಫೋಟೋನೂ ಹೇಳ್ತಾ ಇದ್ದೀನಿ. ಸ್ಯಾರಿ ಬಿಸ್ನೆಸ್ ಸಣ್ಣ ಪುಟ್ಟ ಮನೆಗಳಲ್ಲಿ ಮಾಡೋರು ಅಷ್ಟೇ, ಹೊರಗಡೆ ಚಿಕ್ಕ ಚಿಕ್ಕ ಅಂಗಡಿಗಳು ಮಾಡೋರು ಅಷ್ಟೇ, ಒಂದು ಫೋಟೋ ತಗೊಳ್ಳಿ, ಅದನ್ನು ನೀವು ದಕ್ಷಿಣ ಕಡೆಗೆ ಹಾಕಿ, ಆದರೆ ಅದು ಉತ್ತರ ಮುಖ ಮಾಡುತ್ತಾ ಇರಬೇಕು ಈ ಥರ. ಈಗ 4 ಕಾರ್ನರ್ಸ್ಗೂ ಆಯ್ತಲ್ಲ, ಈ ರೀತಿ ಈ ರೀತಿ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಸೊ ನಿಮ್ಮ ಒಂದು ಹಣಕಾಸಿನ ವಿಷಯ ಅನ್ನೋದು ಚೆನ್ನಾಗಿರುತ್ತೆ, ಗ್ರೋತು ಚೆನ್ನಾಗಿರುತ್ತೆ. ಇವೆಲ್ಲ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಬದಲಾವಣೆಗಳು ಮಾಡ್ಕೊಂಡು ಬರ್ತಾಯಿದ್ರೆ, ಈ ರೀತಿ ಮಾಡೋದ್ರಿಂದ ವಾಸ್ತುನಲ್ಲಿ ಏನಾರ ಇಂಬ್ಯಾಲೆನ್ಸ್ ಇದ್ದರೆ, ನಿಮ್ಗೆ ಹಂಗೂ ಬೇಜಾರಾಗ್ತಿದೆ, ಎಷ್ಟು ದುಡಿದ್ರೂ ನಮ್ಮ ಹತ್ರ ನಿಲ್ತಾ ಇಲ್ಲ ಅಂದರೆ ಈ ರೀತಿ ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊತಾ ಬನ್ನಿ. ಸೊ ಬ್ಯಾಲೆನ್ಸ್ ಆಗುತ್ತೆ, ದುಡಿಮೆ ಅನ್ನೋದು ಯಾವಾಗಲೂ ಇರುತ್ತೆ, ಸಮೃದ್ಧಿ ಅನ್ನೋದು ಖಂಡಿತ ಸಿಗುತ್ತೆ. ಮತ್ತಷ್ಟು ಟಿಪ್ಸ್ ಇದೆ, ಅದು ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. Thank you for watching.